ನಮಸ್ಕಾರ. ನಮ್ಮ ಕೈಯಲ್ಲಿರೋ ಇನ್ಶೂರೆನ್ಸ್ ಪಾಲಿಸಿ ಕೇವಲ ಒಂದಷ್ಟು ಕಾಗದಗಳಲ್ಲ, ಅದೊಂದು ಕಾನೂನುಬದ್ಧ ವಾಗ್ದಾನ. ಆದ್ರೆ ಆ ವಾಗ್ದಾನಕ್ಕೆ ಅಸಲಿ ಶಕ್ತಿ ಎಲ್ಲಿಂದ ಬರುತ್ತೆ? ಡಾಕ್ಟರ್ Sudheendra S G ಅವರ ಸಂಶೋಧನೆಯನ್ನ ಆಧಾರವಾಗಿಟ್ಕೊಂಡು ಬನ್ನಿ, ಇಂದು ಆ ರಹಸ್ಯವನ್ನ ಬಿಡಿಸೋಣ. ಹೌದು, ಯೋಚನೆ ಮಾಡಿ, ಈ ಬರೀ ಪೇಪರ್ಗಳಿಗೆ ಅಷ್ಟೊಂದು ಬೆಲೆ, ಅದನ್ನೊಂದು ಗಟ್ಟಿ ವಾಗ್ದಾನವಾಗಿ ಮಾಡೋದು ಯಾವುದು? ಅದು ಕೇವಲ ಕಂಪನಿ ಭರೋಸೆನಾ ಅಥವಾ ಅದಕ್ಕಿನ್ನ ದೊಡ್ಡ ಶಕ್ತಿ ಏನಾದ್ರೂ ಇದ್ಯಾ? ಬನ್ನಿ, ಇದರ ಹಿಂದಿರೋ ಕಾನೂನಿನ ಚೌಕಟ್ಟನ್ನ ಅರ್ಥ ಮಾಡ್ಕೊಳ್ಳೋಣ. ಬನ್ನಿ, ಮೊದಲು ಈ ಇನ್ಶೂರೆನ್ಸ್ ಅನ್ನೋ ವಾಗ್ದಾನದ ಅಸಲಿ ವಿನ್ಯಾಸ ಹೇಗಿರುತ್ತೆ ಅಂತ ನೋಡೋಣ. ಪ್ರತಿಯೊಂದು ಪಾಲಿಸಿಯ ಅಡಿಪಾಯವೇ ಒಂದು ಫಾರ್ಮಲ್ ಕಾಂಟ್ರಾಕ್ಟ್, ಅಂದ್ರೆ ಕರಾರು. ಇದು ಸುಮ್ನೆ ಇಬ್ಬರು ನಡುವಿನ ಒಪ್ಪಂದ ಅಲ್ಲ, ಬದಲಾಗಿ ನಮ್ಮ ಭಾರತದ ಕಾನೂನು ವ್ಯವಸ್ಥೆಯೇ ಇದಕ್ಕೆ ಬೆನ್ನೆಲುಬಾಗಿ ನಿಲ್ಲುತ್ತೆ. ನೋಡಿ, ಇದು ಸಿಂಪಲ್ ಅಂತ ಅನ್ಸಿದ್ರೂ ತುಂಬಾನೇ ಪವರ್ಫುಲ್ ಸಿಸ್ಟಮ್. ಒಂದು ಕಡೆ ಪಾಲಿಸಿ ತಗೊಂಡವರು ಪ್ರೀಮಿಯಂ ಅಂತ ಹಣ ಕಟ್ತಾರೆ. ಇನ್ನೊಂದ್ ಕಡೆ ಇನ್ಶೂರೆನ್ಸ್ ಕಂಪ್ನಿ ನಿಮ್ಗಾಗೋ ನಷ್ಟವನ್ನ ನಾವ್ ತುಂಬ್ಕೊಡ್ತೀವಿ ಅಂತ ಗಟ್ಟಿಯಾದ ವಾಗ್ದಾನ ಮಾಡುತ್ತೆ. ಇದು ಒಂದು ರೀತಿ ಕೊಡುಕೊಳ್ಳುವಿಕೆಯ ವ್ಯವಹಾರ. ನಿಮ್ಗೆ ಒಂದ್ ವಿಷಯ ಕೇಳಿದ್ರೆ ಆಶ್ಚರ್ಯ ಆಗ್ಬಹುದು. ಇವತ್ತು ನಾವು ಬಳಸೋ ಆಧುನಿಕ ಇನ್ಶೂರೆನ್ಸ್ ಪಾಲಿಸಿಗೆ ಬಲ ಕೊಡ್ತಾ ಇರೋದು ಬರೋಬ್ಬರಿ ನೂರೈವತ್ತು ವರ್ಷ ಹಳೆಯ ಕಾನೂನು. ಹೌದು, ಭಾರತೀಯ ಕರಾರು ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆರಡು. ಅಂದ್ರೆ ಇದು ಕೇವಲ ಇವತ್ತಿನ ಒಪ್ಪಂದವಲ್ಲ, ಇದರ ಹಿಂದೆ ಶತಮಾನದಷ್ಟು ಹಳೆಯ ಕಾನೂನಿನ ಭದ್ರ ಬುನಾದಿ ಇದೆ. ಆದ್ರೆ ಯಾವುದೇ ಒಂದು ಪ್ರಾಮಿಸ್ ಲೀಗಲ್ ಕಾಂಟ್ರಾಕ್ಟ್ ಆಗ್ಬೇಕು ಅಂದ್ರೆ ಅದಕ್ಕೆ ಆರು ಗೋಲ್ಡನ್ ರೂಲ್ಸ್ ಪಾಲಿಸ್ಲೇಬೇಕು. ಈ ನಿಯಮಗಳೇ ಒಪ್ಪಂದಕ್ಕೆ ಒಂದು ನ್ಯಾಯದ ಚೌಕಟ್ಟನ್ನ ಕೊಡೋದು. ಹಾಗಾದ್ರೆ ಏನದು ಆ ಆರು ನಿಯಮಗಳು? ಇದನ್ನ ಒಂದು ರೀತಿ ಕಾಂಟ್ರಾಕ್ಟಿನ ಹೆಲ್ತ್ ಚೆಕ್ ಲಿಸ್ಟ್ ಅಂತ ಅನ್ಕೋಬಹುದು. ಪ್ರಪೋಸಲ್ ಮತ್ತು ಅಕ್ಸೆಪ್ಟೆನ್ಸ್ನಿಂದ ಹಿಡಿದು ಲೀಗಲ್ ಆಗಿ ಸರಿ ಇರೋವರೆಗೂ ಈ ಆರು ಅಂಶಗಳು ಟಿಕ್ ಆದ್ರೆ ಮಾತ್ರ ಆ ಕಾಂಟ್ರಾಕ್ಟ್ ಆರೋಗ್ಯಕರ ಮತ್ತು ವ್ಯಾಲಿಡ್ ಆಗಿರುತ್ತೆ. ಪ್ರತಿಯೊಂದು ಆ ಒಪ್ಪಂದವನ್ನ ಇನ್ನಷ್ಟು ಗಟ್ಟಿ ಮಾಡುತ್ತೆ. ಕಾನೂನಿನ ಭಾಷೆಯಲ್ಲಿ Consideration ಅಂತ ಒಂದು ಪದ ಇದೆ. ಅದರರ್ಥ ಪ್ರತಿಫಲ. ಅಂದ್ರೆ ಎರಡು ಪಾರ್ಟಿಗೂ ಏನಾದ್ರೂ ಸಿಗ್ಬೇಕು ಅಲ್ವಾ? ಪಾಲಿಸಿದಾರರು ಪ್ರೀಮಿಯಂ ಕಟ್ತಾರೆ, ಅದು ಇನ್ಶೂರೆನ್ಸ್ ಕಂಪನಿಗೆ ಸಿಗೋ ಪ್ರತಿಫಲ. ಅದಕ್ಕೆ ಪ್ರತಿಯಾಗಿ ಕಂಪನಿ ನಷ್ಟ ತುಂಬಿಕೊಡೋ ವಾಗ್ದಾನ ಮಾಡುತ್ತೆ, ಅದು ಪಾಲಿಸಿದಾರರಿಗೆ ಸಿಗೋ ಪ್ರತಿಫಲ. ಇದು ಒಂದು ಪರ್ಫೆಕ್ಟ್ ವಿನಿಮಯ. ಕಾನೂನಿನಲ್ಲಿ ಒಂದು ಸಖತ್ತಾದ ಲ್ಯಾಟಿನ್ ಪದ ಇದೆ, ಕನ್ಸೆನ್ಸಸ್ ಆಡ್ ಐಡಮ್, ಅಂದ್ರೆ ಮನಸ್ಸುಗಳ ಮಿಲನ. ಇದರರ್ಥ ಇಬ್ರು ಒಂದೇ ವಿಷಯದ ಬಗ್ಗೆ ಒಂದೇ ರೀತಿ ಅರ್ಥ ಮಾಡ್ಕೊಂಡು ಒಪ್ಪಿಗೆ ಸೂಚಿಸಿರ್ಬೇಕು. ಉದಾಹರಣೆಗೆ, ಒಬ್ರು ತಮ್ಮ ಹೊಚ್ಚ ಹೊಸ ಎರಡ್ ಸಾವಿರದ ಇಪ್ಪತ್ಮೂರು ಮಾಡೆಲ್ ಕಾರಿಗೆ ಇನ್ಶೂರೆನ್ಸ್ ಕೇಳ್ತಾರೆ. ಆದ್ರೆ ಕಂಪನಿ ಅದನ್ನ ಹಳೇ ಎರಡ್ ಸಾವಿರದ ಹದಿಮೂರು ಮಾಡೆಲ್ ಅಂತ ತಪ್ಪು ತಿಳ್ಕೊಂಡಿದ್ರೆ ಅಲ್ಲಿ ಮನಸ್ಸುಗಳು ಒಂದಾಗಿಲ್ಲ ಅಂತ ಅರ್ಥ. ಆಗ ಆ ಕಾಂಟ್ರಾಕ್ಟ್ ವ್ಯಾಲಿಡ್ ಆಗಲ್ಲ. ಇನ್ನು ಸಮ್ಮತಿ ಅಥವಾ ಒಪ್ಪಿಗೆ, ಇದು ತುಂಬಾನೇ ಮುಖ್ಯ. ಯಾಕಂದ್ರೆ ಇದು ಸಂಪೂರ್ಣವಾಗಿ ಸ್ವಇಚ್ಛೆಯಿಂದ ಬಂದಿರಬೇಕು. ಯಾವುದೇ ರೀತಿ ಫೋರ್ಸ್, ಬೆದರಿಕೆ, ಮೋಸ ಅಥವಾ ತಪ್ಪು ಮಾಹಿತಿ ಕೊಟ್ಟು ಪಡೆದ ಒಪ್ಪಿಗೆಗೆ ಕಾನೂನಿನಲ್ಲಿ ಬೆಲೆಯೇ ಇಲ್ಲ.
ಪ್ರಾಮಾಣಿಕತೆ ಮತ್ತು ಸ್ವಯಂ ಪ್ರೇರಣೆಯೇ ಒಪ್ಪಂದದ ಆತ್ಮ. ಸರಿ, ಈ ಕಾನೂನು ನಿಯಮಗಳೆಲ್ಲ ಆಯ್ತು, ಆದ್ರೆ ರಿಯಲ್ ಲೈಫ್ನಲ್ಲಿ ಇದೆಲ್ಲ ಹೇಗೆ ವರ್ಕ್ ಆಗುತ್ತೆ? ಬನ್ನಿ, ಈಗ ಪೇಮೆಂಟ್, ಪ್ರೊಫೆಷನಲ್ ಅಡ್ವೈಸ್ ಈ ತರಹದ ಪ್ರಾಕ್ಟಿಕಲ್ ವಿಷಯಗಳನ್ನ ನೋಡೋಣ. ಅಂದ್ರೆ ರಕ್ಷಣೆಗಾಗಿ ನಾವು ಪಾವತಿಸೋದು ಹೇಗೆ ಅಂತ. ನಮ್ಮ ಭಾರತದ ಇನ್ಶೂರೆನ್ಸ್ ಇಂಡಸ್ಟ್ರಿಯಲ್ಲಿ ಒಂದು ಯೂನಿಕ್ ರೂಲ್ ಇದೆ. ಇಲ್ಲಿ ರಕ್ಷಣೆಯನ್ನ ಸಾಲದ ಮೇಲೆ ವಾಂಗೋಕೆ ಆಗಲ್ಲ. ಅಂದ್ರೆ ಇನ್ಶೂರೆನ್ಸ್ ಕಂಪನಿ ರಿಸ್ಕ್ ತಗೊಳ್ಳೋಕು ಮುಂಚೆ ಪ್ರೀಮಿಯಂ ಅನ್ನ ಅಡ್ವಾನ್ಸ್ ಆಗಿ ಪಾವತಿಸಲೇಬೇಕು. ಇದು ಕಾನೂನು. ಈ ಮಾತು ಕೇಳೋಕೆ ಸ್ವಲ್ಪ ವಿಚಿತ್ರ ಅನಿಸ್ಬೋದು, ಆದ್ರೆ ಇದ್ರ ಅರ್ಥ ತುಂಬಾನೇ ಆಳವಾಗಿದೆ. ಇನ್ಶೂರೆನ್ಸ್ ಅಂದ್ರೆ ಅಂಗಡಿಗೆ ಹೋಗಿ ಒಂದು ವಸ್ತು ತಗೊಂಡ ಹಾಗಲ್ಲ. ಬದಲಿಗೆ ನಮ್ಮ ಅಗತ್ಯಗಳನ್ನ ಅರ್ಥ ಮಾಡ್ಕೊಂಡು, ಸರಿ ತಪ್ಪು ತಿಳ್ಕೊಂಡು, ಸರಿಯಾದ ಸಲಹೆ ಪಡೆದು, ನಮ್ಗೆ ಯಾವುದು ಸೂಕ್ತವೋ ಅದನ್ನ ಕೇಳಿ ಪಡೆಯೋ ಒಂದು ಪ್ರಕ್ರಿಯೆ ಇದು. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ, ಮೂಲದಲ್ಲಿ ಹೇಳೋ ಹಾಗೆ ವಿಮೆ ಎನ್ನುವುದು ಬಿಸ್ಕೆಟ್ ಪ್ಯಾಕೆಟ್ ಅಥವಾ ಚಾಕ್ಲೇಟ್ ಬಾರ್ನಂತೆ ಸಿದ್ಧ ಉತ್ಪನ್ನವಲ್ಲ ಅಲ್ವಾ? ಪ್ರತಿಯೊಬ್ಬರ ಆರ್ಥಿಕ ಪರಿಸ್ಥಿತಿ, ಅಗತ್ಯಗಳು ಬೇರೆ ಬೇರೆ ಇರುತ್ತೆ. ಅದಕ್ಕಾಗಿಯೇ ತಮಗೆ ಸರಿಹೊಂದುವ ಪಾಲಿಸಿಯನ್ನ ಆಯ್ಕೆ ಮಾಡ್ಕೊಳ್ಳಕ್ಕೆ ಎಕ್ಸ್ಪರ್ಟ್ ಗೈಡೆನ್ಸ್ ತುಂಬಾ ಅಗತ್ಯ. ಸರಿ, ಒಂದು ವೇಳೆ ಪ್ರೀಮಿಯಂ ಕಟ್ಟೋದು ಲೇಟ್ ಆದ್ರೆ ಅಥವಾ ಪಾಲಿಸಿ ತಗೊಂಡ್ಮೇಲೆ ಅದು ಸರಿ ಇಲ್ಲ ಅಂತ ಅನ್ಸಿದ್ರೆ ಏನ್ ಮಾಡೋದು? ಗಾಬರಿಯಾಗೋದ್ ಬೇಡ. ಯಾಕಂದ್ರೆ ಪಾಲಿಸಿದಾರರನ್ನ ಕಾಪಾಡೋಕೆ ಅಂತಾನೆ ಕೆಲವು ಸೇಫ್ಟಿ ನೆಟ್ಸ್ ಇವೆ. ಅವುಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ. ಮೂವತ್ತು. ಈ ನಂಬರ್ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಇನ್ಶೂರೆನ್ಸ್ ಜಗತ್ತಿನಲ್ಲಿ ಇದು ತುಂಬಾನೇ ಇಂಪಾರ್ಟೆಂಟ್. ಈ ಮೂವತ್ತು ದಿನಗಳು ಒಂದು ದೊಡ್ಡ ಸುರಕ್ಷಿತಾ ಕವಚವನ್ನೇ ಕೊಡುತ್ತೆ. ಇದನ್ನ ಗ್ರೇಸ್ ಪೀರಿಯಡ್ ಅಂತ ಕರೀತಾರೆ. ಅನ್ಕೊಳ್ಳಿ, ಪ್ರೀಮಿಯಂ ಕಟ್ಟೋಕೆ ಲಾಸ್ಟ್ ಡೇಟ್ ಇರುತ್ತೆ, ಆದ್ರೆ ನೀವೆಲ್ಲೋ ಊರಿಗೆ ಹೋಗಿರ್ತೀರಾ, ಮರ್ತೇ ಹೋಗ್ತೀರಾ. ಅಯ್ಯೋ, ಪಾಲಿಸಿ ಕ್ಯಾನ್ಸಲ್ ಆಯ್ತಾ ಅಂತ ಟೆನ್ಷನ್ ಬೇಕಾಗಿಲ್ಲ. ಈ ಗ್ರೇಸ್ ಪೀರಿಯಡ್ ಪಾಲಿಸಿಯನ್ನ ಮುಂದುವರ್ಸೋಕೆ ಒಂದು ಎರಡನೇ ಅವಕಾಶ ಕೊಡುತ್ತೆ, ಯಾವುದೇ ಬೆನಿಫಿಟ್ಸ್ ಕಳ್ಕೊಳ್ಳದೆ. ಈಗ ಇನ್ನೊಂದು ಮ್ಯಾಜಿಕ್ ನಂಬರ್ ಹದಿನೈದು. ಹದಿನೈದು ದಿನಗಳು. ಇದು ಪಾಲಿಸಿದಾರರಿಗೆ ಸಿಕ್ಕಿರೋ ಒಂದು ದೊಡ್ಡ ಪವರ್ ಅಂತಾನೆ ಹೇಳ್ಬೋದು. ಇದನ್ನ ಫ್ರೀ ಲುಕ್ ಪೀರಿಯಡ್ ಅಂತ ಕರೀತಾರೆ. ಏನಿದು? ಇದು ಗ್ರಾಹಕರಿಗೆ ಸಿಕ್ಕಿರೋ ಒಂದು ಬಲವಾದ ಹಕ್ಕು. ನೀವು ಹೊಸ ಪಾಲಿಸಿ ತಗೋತೀರಾ, ಡಾಕ್ಯುಮೆಂಟ್ಸ್ ಎಲ್ಲ ಮನೆಗ್ ಬರುತ್ತೆ. ನೀವದನ್ನ ಓದ್ತಾ ಇರ್ಬೇಕಾದ್ರೆ ಯಾವ್ದೋ ಒಂದು ಕಂಡೀಷನ್ ನಿಮ್ಗೆ ಸರಿ ಕಾಣಲ್ಲ. ಆಗ ಹದಿನೈದು ದಿನದೊಳಗೆ ಆ ಪಾಲಿಸಿಯನ್ನ ವಾಪಸ್ ಕೊಟ್ಟು ದುಡ್ಡನ್ನ ವಾಪಸ್ ಪಡಿಬೋದು. ಇದು ಯೋಚನೆ ಮಾಡೋಕೆ ಕೊಡೋ ಸಮಯ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಗ್ರೇಸ್ ಪೀರಿಯಡ್ ಅನ್ನೋದು ಪಾಲಿಸಿ ರಿನ್ಯೂವಲ್ ಮಾಡಕ್ಕೆ ಸಿಗೋ ಎಕ್ಸ್ಟ್ರಾ ಟೈಮ್. ಆದ್ರೆ ಫ್ರೀ ಲುಕ್ ಪೀರಿಯಡ್ ಅನ್ನೋದು ಹೊಸದಾಗಿ ತಗೊಂಡ ಪಾಲಿಸಿಯನ್ನ ಪರಿಶೀಲಿಸಿ ಬೇಡ ಅಂದ್ರೆ ವಾಪಸ್ ಕೊಡಕ್ಕೆ ಸಿಗೋ ಅವಕಾಶ. ಉದ್ದೇಶ ಮತ್ತು ಸಮಯ ಎರಡೂ ಬೇರೆ ಬೇರೆ.
ಸರಿ, ಯಾವಾಗ್ಲೂ ಎಲ್ಲವೂ ಪರ್ಫೆಕ್ಟಾಗಿ ನಡೆಯಲ್ಲ ಅಲ್ವಾ? ಕೆಲವೊಮ್ಮೆ ವಿವಾದಗಳು, ಸಮಸ್ಯೆಗಳು ಬರಬಹುದು. ಅಂತಹ ಸಂದರ್ಭಗಳಲ್ಲಿ ದೂರುಗಳನ್ನ ಪರಿಹರಿಸೋಕೆ ಅಂತಾನೇ ವ್ಯವಸ್ಥೆಗಳಿವೆ. ಒಂದು ವೇಳೆ ನಿಮ್ಮ ಕ್ಲೇಮ್ ಲೇಟ್ ಆದ್ರೆ ಅಥವಾ ಸುಮ್ ಸುಮ್ನೆ ರಿಜೆಕ್ಟ್ ಮಾಡಿದ್ರೆ ನಾನೇನ್ ಮಾಡ್ಲಿ ಅಂತ ಕೈ ಕಟ್ಕೊಂಡು ಕೂರೋ ಅವಶ್ಯಕತೆ ಇಲ್ಲ. ಗ್ರಾಹಕ ವೇದಿಕೆಗಳು, ವಿಮಾ ಓಂಬುಡ್ಸ್ಮನ್ನಂತಹ ಅಧಿಕೃತ ಸಂಸ್ಥೆಗಳು ಸಹಾಯಕ್ಕೆ ಬರ್ತವೆ. ಇದು ಇಡೀ ಸಿಸ್ಟಮ್ ಎಷ್ಟು ಪಾರದರ್ಶಕವಾಗಿದೆ ಅನ್ನೋದಕ್ಕೆ ಸಾಕ್ಷಿ. ಹಾಗಾದ್ರೆ ಇಷ್ಟೆಲ್ಲ ಮಾತಾಡಿದ್ಮೇಲೆ ನಮಗೆ ಅರ್ಥ ಆಗೋ ಮುಖ್ಯವಾದ ವಿಷಯ ಏನು? ನಮ್ಮ ಇನ್ಶೂರೆನ್ಸ್ ಕಾಂಟ್ರಾಕ್ಟನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದೇ ಆರ್ಥಿಕ ಭದ್ರತೆಯ ಕಡೆಗೆ ಇಡೋ ಮೊದಲ ಮತ್ತು ಅತ್ಯಂತ ಪ್ರಮುಖ ಹೆಜ್ಜೆ. ಜ್ಞಾನವೇ ನಿಜವಾದ ಶಕ್ತಿ. ಅದು ಕೇವಲ ಕಾಗದವಲ್ಲ, ಅದು ನಮ್ಮ ಹಕ್ಕುಗಳ ರಕ್ಷಾಕವಚ. ಸರಿ, ಈಗ ನಿಮಗೆ ಈ ವಾಗ್ದಾನದ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಲ್ವಾ? ಹಾಗಾದ್ರೆ ಒಂದು ಪ್ರಶ್ನೆ. ಈಗಲೇ ನಿಮ್ಮ ಕೈಯಲ್ಲಿರೋ ಪಾಲಿಸಿಯನ್ನ ತೆಗೆದು ನೋಡಿದ್ರೆ ಅದರಲ್ಲಿ ನೀವು ಮೊದಲು ಚೆಕ್ ಮಾಡೋ ವಿಷಯ ಯಾವುದು? ಬಹುಶಃ ಇದುವರೆಗೂ ಗಮನಿಸದೇ ಇದ್ದ ಯಾವುದೋ ಒಂದು ಸಣ್ಣ ಕಂಡೀಷನ್ ಬಗ್ಗೆ ಈಗ ಇನ್ನೊಮ್ಮೆ ನೋಡ್ಬೇಕಾ? ಯೋಚಿಸ್ಬೇಕಾದ ವಿಷಯ.